ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಎಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ, ಹಾಗೆ ಎಲ್ರಿಗೂ ಫೇವ್ರೇಟ್ ಕೂಡ. ನಮ್ಮನೆಯಲ್ಲೂ ಅಷ್ಟೇ ಸಾಮಾನ್ಯವಾಗಿ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿನ ಹಾಕೊಳ್ತಾನೆ ಇರ್ತೀವಿ. ಆದ್ರೆ ಈ ಮಾವಿನಕಾಯಿ ಉಪ್ಪಿನಕಾಯಿನ ನೀವು ಆಲ್ಮೋಸ್ಟ್ ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕರೆಕ್ಟ್ ಆಗಿ ನಾನು ಹೇಳುವಂತ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಒಂದು ವರ್ಷ ಆದ್ರೂ ಉಪ್ಪಿನಕಾಯಿ ಅನ್ನೋದು ಕೆಡೋದಿಲ್ಲ. ಸೊ ಇದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮೊದ್ಲೇ ಹೇಳ್ದಂಗೆನೆ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಮಾಡ್ತಾ ಇರೋದ್ರಿಂದ ನಾವು ಸ್ವಲ್ಪ ಹುಳಿಯಾಗಿರುವಂತಹ ಮಾವಿನಕಾಯಿನ ತಗೊಳ್ಬೇಕಾಗತ್ತೆ. ನಾನಿವತ್ತು ಹುಳಿ ಮಾವಿನಕಾಯಿ ಸಿಗ್ಲಿಲ್ಲ ನನ್ಗೆ, ಹಾಗಾಗಿ ತೋತಾಪುರಿ ಮಾವಿನಕಾಯಿನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಹುಳಿ ಮಾವಿನಕಾಯಿನ ತಗೊಳ್ಳಿ. ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಅಂತ ಅಂದ್ರೆ ಉಪ್ಪಿನಕಾಯಿಗೆ ಅಂತಾನೆ ಸಪರೇಟ್ ಆಗಿರುವಂತಹ ಒಂದು ಮಾವಿನಕಾಯಿ ಬರತ್ತೆ. ಅದನ್ನ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಯಾಕೆ ಅಂತಂದ್ರೆ ಅದ್ರಲ್ಲಿ ಹುಳಿ ಅಂಶ ತುಂಬಾನೇ ಚೆನ್ನಾಗಿರತ್ತೆ, ಸಖತ್ ಹುಳಿ ಹುಳಿಯಾಗಿರತ್ತೆ. ಅಂಡ್ ಅದ್ರಲ್ಲಿ ಏನಾದ್ರೂ ನೀವು ಉಪ್ಪಿನಕಾಯಿ ಹಾಕಿದ್ರೆ ಅದ್ರ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಆಗಿರತ್ತೆ, ಅಷ್ಟು ಚೆನ್ನಾಗಿರತ್ತೆ ಅದು. ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿನ ಹಾಕ್ಬೇಕಾದ್ರೆ ಅದೇ ಮಾವಿನಕಾಯಿನೇ ತಗೋತಾ ಇದ್ವಿ. ಬಟ್ ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಇನ್ನು ಮ್ಯಾಂಗೋ ಸೀಸನ್ ಇವಾಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಇನ್ನೂ ಕೂಡ ಆ ಮಾವಿನಕಾಯಿ ಬಂದಿಲ್ಲ. ಸೊ ಹಂಗಾಗಿ ನಾನು ತೋತಾಪುರಿನಲ್ಲೇನೆ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕೊಳ್ತಾ ಇದ್ದೀನಿ. ಹಾಗಾಗಿ ನಾನು ಜಸ್ಟ್ 2 ಮಾವಿನಕಾಯಿನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ವಾಶ್ ಮಾಡಿ ಅದಾದ ನಂತರ ಇದನ್ನ ಚೆನ್ನಾಗಿ ಒರೆಸ್ಬಿಟ್ಟು ನೀವು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನೀರಿನ ಅಂಶ ಇರಬಾರ್ದು. ಅಕಸ್ಮಾತ್ ನೀರಿನ ಅಂಶ ಏನಾದ್ರೂ ಇತ್ತು ಅಂತ ಅಂದ್ರೆ ಉಪ್ಪಿನಕಾಯಿ ಅನ್ನೋದು ನಿಮ್ಗೆ ಜಸ್ಟ್ ಒಂದ್ 2 ವಾರದಲ್ಲೇನೆ ಕೆಟ್ಟೋಗ್ಬಿಡತ್ತೆ. ಸೊ ಹಂಗಾಗಿ ದಯವಿಟ್ಟು ನೀರನ್ನ ಮುಟ್ಸೋದಕ್ಕೆ ಹೋಗ್ಬೇಡಿ. ಇದಕ್ಕೆ ನಾವು ಎಲ್ಲೂ ಕೂಡ ನೀರನ್ನ ಅಪ್ಲೈ ಮಾಡೋ ಹಾಗಿಲ್ಲ, ಹಾಕೋ ತರ ಇಲ್ಲ. ಸೊ ಹಂಗಾಗಿ ಆದಷ್ಟು ನೀವು ಚೆನ್ನಾಗಿ ವಾಶ್ ಮಾಡಿದ ನಂತರ ಡ್ರೈ ಬಟ್ಟೆನಲ್ಲಿ ಇದನ್ನ ಚೆನ್ನಾಗಿ ಒರ್ಸ್ಕೊಂಡ್ಬಿಡಿ. ಹಾಗೇನೆ ಆದಷ್ಟು ಹುಳಿ ಮಾವಿನಕಾಯಿನ ತಗೊಳ್ಳಿ. ಸೊ ನಾನ್ ಸಿಕ್ಕಿಲ್ಲ ಅನ್ಬಿಟ್ಟು ತೋತಾಪುರಿನ ತಗೊಂಡಿದೀನಿ. ಇದನ್ನೆಲ್ಲ ಕಟ್ ಮಾಡಿ ಒಂದ್ ಬೌಲಲ್ಲಿ ಹಾಕಿಟ್ಕೊಂಡಿದ್ದಾಗಿದೆ. ಇವಾಗ ನಾನು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಆ ಬೆಳ್ಳುಳ್ಳಿನ ಈ ರೀತಿಯಾಗಿ ನಾನು ಜಜ್ಬಿಟ್ಟು ಇಟ್ಕೋತಾ ಇದ್ದೀನಿ. ಈ ಕಡೆ ಫುಲ್ಲು ಜಾಸ್ತಿನೂ ಜಜ್ಬೇಡಿ, ಆ ಕಡೆ ಹಾಗೆ ಫುಲ್ಲು ಇಡೀ ಇಡಿಯಾಗಿನೂ ಇರಬಾರ್ದು. ಸೊ ಹಂಗಾಗಿ ಒಂದ್ ಸ್ವಲ್ಪ ಸ್ವಲ್ಪ ಜಜ್ಕೊಂಡ್ರೆ ಸಾಕು. ಯಾಕೆಂತಂದ್ರೆ ನಾವ್ ಇದನ್ನ ಎಣ್ಣೆಗೆ ಹಾಕೋದ್ರಿಂದ ಇದು ಹಾಗೆ ಇದ್ರೆ ಸಿಡಿಯತ್ತೆ. ಸೊ ಹಂಗಾಗಿ ಸ್ವಲ್ಪ ಜಜ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮಾವಿನಕಾಯಿ ಆಗಿರ್ಬೋದು, ಹಾಗೇನೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಇದ್ ಎರಡನ್ನೂ ಕೂಡ ಒಂದ್ ಸೈಡ್ ಅಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ನಾವು ಉಪ್ಪಿನಕಾಯಿ ಬೇಕಾಗಿರುವಂತಹ ಒಂದು ಪೌಡರ್ನ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಒಂದು ಪ್ಯಾನ್ನ ತಗೊಂಡಿದ್ದೀನಿ. ಇದ್ರಲ್ಲಿ ನೋಡಿ ಸುಮಾರು ಇದು ಒಂದು 5ರಿಂದ 6 ಚಮಚ ಆಗೋಷ್ಟು ಸಾಸಿವೆ ಕಾಳಿದೆ.
ನಾರ್ಮಲ್ ಆಗಿ ನಾವು ಒಗ್ಗರಣೆಗೆಲ್ಲ ಹಾಕ್ತಿವಲ್ವಾ ಸಾಸಿವೆ, ಅದೇ ಸಾಸಿವೆನೇ ಇದು. ಸೊ ಇದನ್ನ ಹಾಕಿದ ನಂತರ ನಾನಿಲ್ಲಿ ಒಂದು 10 ಕಾಳಾಗುವಷ್ಟು ಮೆಂತ್ಯನ ತಗೊಂಡಿದೀನಿ. ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಸಾಸಿವೆ ಮೆಜರ್ಮೆಂಟ್ ಏನಿರತ್ತೆ ಅದ್ರಲ್ಲೇ ಅರ್ಧ ಆಗುವಷ್ಟು ಮೆಂತ್ಯನ ತಗೋತಾರೆ. ಇನ್ನು ಕೆಲವೊಬ್ರು ಸೇಮ್ ಅದೇ ಏನ್ ಸಾಸಿವೆ ತಗೊಂಡಿರ್ತಾರಲ್ವಾ ಅದೇ ಅಳತೆನಲ್ಲೇನೆ ಮೆಂತ್ಯ ಕೂಡ ತಗೊಂಡ್ಬಿಡ್ತಾರೆ. ಸೊ ದಯವಿಟ್ಟು ನೀವ್ ಆತರ ಮಾಡೋದಕ್ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ನೀವು ಮೆಂತ್ಯ ಮತ್ತೆ ಸಾಸಿವೆ ಎರಡನ್ನೂ ಕೂಡ ಸೇಮ್ ಮೆಜರ್ಮೆಂಟ್ ಅಲ್ಲಿ ಹಾಕಿದ್ರೆ ಉಪ್ಪಿನಕಾಯಿ ಕಹಿ ಆಗತ್ತೆ. ಸೊ ಹಂಗಾಗಿ ಮೆಂತ್ಯ ಕಾಳನ್ನ ಸುಮ್ನೆ ಒಂದ್ 10 ಕಾಳು ಹಾಕಿ, ನಿಮ್ಗೇನಾದ್ರೂ ಇನ್ನೂ ಜಾಸ್ತಿ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅಂದ್ರೆ ಇನ್ನೊಂದ್ 5 ಕಾಳು ಜಾಸ್ತಿ ಮಾಡ್ಕೊಳ್ಳಿ. ನೀವು ಮೆಂತ್ಯ ಜಾಸ್ತಿ ಹಾಕೋದ್ರಿಂದ ಉಪ್ಪಿನಕಾಯಿ ಕಹಿ ಆಗತ್ತೆ. ಯಾಕೆ ಅಂತಂದ್ರೆ ಜೀರಿಗೆಲೂ ಕಹಿ ಅಂಶ ಇರತ್ತೆ, ಮೆಂತ್ಯದಲ್ಲೂ ಕಹಿ ಅಂಶ ಇರತ್ತೆ, ಹಾಗೆ ಸಾಸಿವೆಲ್ ಕೂಡ ಲೈಟ್ ಆಗಿ ಕಹಿ ಅಂಶ ಇರತ್ತೆ. ಸೊ ಹಂಗಾಗಿ ಮೆಂತ್ಯನ ಸ್ವಲ್ಪ ಕಡಿಮೆನೆ ತಗೊಳ್ಳಿ. ಅದಾದ ನಂತರ ಒಂದ್ 2 ಚಮಚ ಆಗೋಷ್ಟು ಜೀರಿಗೆನು ಕೂಡ ಹಾಕೋಬೇಕಾಗತ್ತೆ. ಜೀರಿಗೆ ಸಾಸಿವೆ ಕೂಡ ಕಂಪಲ್ಸರಿ, ಇದು ಎರಡನ್ನೂ ಹಾಕೊಳ್ಳೇಬೇಕು ನೀವು. ಇದನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ನಾವು. ಸಾಸಿವೆ ಒಂದ್ ಸ್ವಲ್ಪ ಚಿಟಪಟ ಅನ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಇದನ್ನ ಡ್ರೈ ರೋಸ್ಟ್ ನ ಮಾಡ್ಕೋಬೇಕಾಗತ್ತೆ. ಕೆಲವೊಬ್ರು ಜೀರಿಗೆನು ಕೂಡ ಜಾಸ್ತಿ ಇಷ್ಟ ಪಡೋರಿದ್ದೀರಾ ಅಂತ ಅಂದ್ರೆ ನೀವು ಜೀರಿಗೆನ ಬೇಕಾದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಅದ್ರಲ್ಲಿ ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಮೆಂತ್ಯನ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇದು ಚೆನ್ನಾಗಿ ತಣ್ಣಗಾಗ್ಬೇಕು. ಯಾಕೆ ಅಂತಂದ್ರೆ ನಾವ್ ಇದನ್ನ ಪೌಡರ್ ಮಾಡ್ಕೋಬೇಕು. ಸೊ ಹಂಗಾಗಿ ನೀಟಾಗಿ ತಣ್ಣಗಾಗ್ಲಿ. ಇದೇನ್ ಜಾಸ್ತಿ ಹೊತ್ತು ನಿಮ್ಗೆ ಸಮಯ ತಗೊಳ್ಳೋದಿಲ್ಲ, ಒಂದ್ 2 ನಿಮಿಷಕ್ಕೆ ತಣ್ಣಗಾಗತ್ತೆ. ಹಾಗೇನೆ ಈ ಉಪ್ಪಿನಕಾಯಿನ ನೀವು ಸುಮಾರು 1 ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬಹುದು. ನಾನು ಜಸ್ಟ್ ಎರಡಷ್ಟೇನೆ ಇಲ್ಲಿ ಮಾವಿನಕಾಯಿನ ತಗೊಂಡಿದೀನಿ. ಯಾಕಂತಂದ್ರೆ ಇನ್ನೇನ್ ಹುಳಿ ಮಾವಿನಕಾಯಿ ಸಿಗತ್ತೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಸದ್ಯಕ್ಕೆ ಇರ್ಲಿ ಅನ್ಬಿಟ್ಟು 2 ತೋತಾಪುರಿ ಮಾವಿನಕಾಯಿನ ತಗೊಂಡ್ಬಂದಿದೀನಿ. ನೀವು ಒಂದ್ ವರ್ಷಕ್ಕೆ ಅಥವಾ ಒಂದ್ 6 ತಿಂಗಳಿಗೆ ಮಾಡಿ ಇಟ್ಕೋತಾ ಇದ್ದೀರಾ ಅಂತ ಅಂದ್ರೆ ಎಲ್ಲಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಪ್ರಮಾಣದಲ್ಲಿ ತಗೋಬೇಕಾಗತ್ತೆ. ನಾನಿಲ್ಲಿ ಎಲ್ಲ ಕಡಿಮೆ ಕಡಿಮೆನೆ ತಗೊಂಡಿದ್ದೀನಿ. ಯಾಕೆ ಅಂತ ನಿಮಗ್ ಗೊತ್ತು, ನಾನು ಎರಡೆರಡು ಮಾವಿನಕಾಯಿ ತಗೊಂಡಿರೋದ್ರಿಂದ, ಸ್ವಲ್ಪ ಉಪ್ಪಿನಕಾಯಿನ ಮಾಡ್ಕೊಳ್ತಾ ಇರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಕಡಿಮೆನೆ ತಗೊಂಡಿದ್ದೀನಿ. ನೀವೇನಾದ್ರೂ ಜಾಸ್ತಿ ಮಾಡ್ತೀರಾ, ಒಂದ್ 6 ತಿಂಗಳು ವರ್ಷದವರೆಗೂ ಇಟ್ಕೋತೀರಾ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿ ತಗೊಳ್ಳಿ. ಇವಾಗ ನೋಡಿ, ನಾನು 1 ಗ್ಲಾಸ್ ಆಗೋಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಸುಮಾರು ಇದೊಂದು 70-80 ml ಇರ್ಬೋದು ನನ್ ಪ್ರಕಾರ. ಸೊ ಅಷ್ಟು ಎಣ್ಣೆ ಇದಕ್ಕೆ ಮೇನ್ ಆಗಿ ಉಪ್ಪಿನಕಾಯಿಗೆ ಎಣ್ಣೆನೆ ಬೇಕಾಗಿರೋದು. ಯಾಕೆ ಅಂತ ಅಂದ್ರೆ ನಮ್ಗೆ ಮಾವಿನಕಾಯಲ್ಲಿ ಒಂದು ನೀರಿನ ಅಂಶ ಬಿಡ್ಬೇಕು, ಇನ್ನೊಂದು ಎಣ್ಣೆ ಜಾಸ್ತಿ ಇರ್ಬೇಕು. ಇದು ಎರಡೂನು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಇದಕ್ಕೊಂದ್ ಸ್ವಲ್ಪ ಸಾಸಿವೆ ಮತ್ತೆ ಇಂಗನ್ನ ಹಾಕೊಳ್ತಾ ಇದ್ದೀನಿ. ಇಂಗು ಹಾಕ್ಲೇಬೇಕು ಇದಕ್ಕೆ. ಇಂಗ್ ಹಾಕೋದ್ರಿಂದಾನೇ ನಮ್ಗೆ ಈ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿದು ಅದೇನ್ ಫ್ಲೇವರ್ ಇದೆ ಅಲ್ವಾ, ಅದು ಚೆನ್ನಾಗಿ ಬರತ್ತೆ. ಸೊ ಹಂಗಾಗಿ ಆದಷ್ಟು ಇಂಗು ಮತ್ತೆ ಬೆಳ್ಳುಳ್ಳಿನ ಬಳಸ್ಕೊಳ್ಳಿ. ನಾನಿಲ್ಲಿ ಅವಾಗ್ಲೇ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಕೂಡ ಹಾಕೊಂಡಿದ್ದೀನಿ. ಹಾಗೇನೆ ಮಾವಿನಕಾಯಿ ಉಪ್ಪಿನಕಾಯಿನ ಹಲವಾರು ರೀತಿನಲ್ಲಿ ಮಾಡ್ತಾರೆ. ಇವಾಗ ನೀವೇನಾದ್ರೂ ಜಾಸ್ತಿ ಮಾಡ್ತೀರಾ ಅಂತ ಅಂದ್ರೆ ಒಂದ್ ವರ್ಷ 6 ತಿಂಗಳವರೆಗೂ ಇಟ್ಕೋಬೇಕು, ಸುಮಾರು ಮಾಡ್ತೀವಿ ಅಂತ ಅಂದ್ರೆ ನೀವು ಮಾವಿನಕಾಯಿನ ಕಟ್ ಮಾಡಿದ ನಂತರ ಅದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಅಟ್ಲೀಸ್ಟ್ ನೀವು ಚೆನ್ನಾಗಿರೋ ಬಿಸಿಲಲ್ಲಿ ಒಂದು ದಿನ ಒಣಗಿಸ್ಬೇಕಾಗತ್ತೆ. ನೀವು ಬೇಕಾದ್ರೆ ಅದಕ್ಕೆ ಅರ್ಶಿನ ಉಪ್ಪು ಕೂಡ ಹಾಕ್ಬಿಟ್ಟು ಒಣಗಾಕಿದ್ರೆ ಇನ್ನೂ ಒಳ್ಳೇದು, ತುಂಬಾನೇ ಚೆನ್ನಾಗಿರತ್ತೆ. ನೀವು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಡೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಒಂದು ವರ್ಷದವರೆಗೂ ಕೂಡ ಏನು ಹಾಳಾಗಲ್ಲ. ನೀವು ಫ್ರಿಜ್ ಅಲ್ಲಿ ಇಡೋ ಅವಶ್ಯಕತೆನೇ ಬೇಡ, ಹೊರಗಡೆನೆ ಇಟ್ಕೊಳ್ಬೋದು, ಸ್ವಲ್ಪ ಕೂಡ ಕೆಡೋದಿಲ್ಲ. ಆದ್ರೆ ನೀವು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ನಾನು ಇವತ್ತು ಒಂದ್ 2 ವಾರಕ್ಕೆ ಆಗುವಷ್ಟು ಮಾಡ್ಕೊಳ್ತಾ ಇರೋದ್ರಿಂದ ನಾನು ಬಿಸಿಲಿಗೆ ಹಾಕಿಲ್ಲ, ಹಾಗೆ ಡೈರೆಕ್ಟ್ ಆಗಿ ಮಾಡ್ಕೊಂಡಿದೀನಿ. ಮತ್ತೆ ನಾನು ಇದನ್ನ ಹೇಳಲಿಲ್ಲ ಅಂತ ಅನ್ಕೋಬೇಡಿ. ನೀವೇನಾದ್ರೂ ಜಾಸ್ತಿ ಮಾಡ್ತಾ ಇದ್ದೀರಾ ಅಂತಂದ್ರೆ ಬಿಸಿಲಲ್ಲಿ ಒಂದಿನ ನೀವು ಒಣಗ್ಸಿದ್ರೆ ಸಾಕಾಗತ್ತೆ, ಅವಾಗ ನಿಮ್ಗೆ ಆರಾಮಾಗತ್ತೆ. ಮತ್ತೆ ನಾನು ಒಂದು ದೊಡ್ಡ ಚಮಚ ಆಗೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ನ ಹಾಕೊಂಡಿದೀನಿ. ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಏನಿದೆ ಅಲ್ಲ ಅದನ್ನ ಹಾಕೊಂಡು ಸ್ಟವ್ನ ಆಫ್ ಮಾಡ್ಕೊಂಡಿದೀನಿ. ಮತ್ತೆ ಮಿಕ್ಸಿ ಜಾರಲ್ಲಿ ಅವಾಗ್ಲೇ ನಾವು ತೆಗ್ದಿಟ್ಟಿರುವಂತಹ ಸಾಸಿವೆ, ಮೆಂತ್ಯ, ಜೀರಿಗೆ ಇದನ್ನೆಲ್ಲ ರುಬ್ಬಿ ಪುಡಿ ಮಾಡಿ ಇಟ್ಕೊಂಡಿದೀನಿ. ಇವಾಗ ಮಾವಿನಕಾಯಿನ ಉಪ್ಪಿನಕಾಯಿ ಹಾಕ್ಬಿಡೋಣ. ಫಸ್ಟ್ ನಾನು ಇಲ್ಲಿ ಪುಡಿ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ತಗೊಂಡಿದ್ದೀರಾ ಅಂತ ಅಂದ್ರೆ ಕಲ್ಲುಪ್ಪನ್ನ ಬಳಸ್ಕೊಂಡು ಒಂದು ದಿನ ಪೂರ್ತಿ ಅದನ್ನ ನೆನೆ ಇಟ್ಬಿಟ್ಟು ಅದಾದ ನಂತರ ಒಂದು ಕಾಟನ್ ಬಟ್ಟೆನ ಚೆನ್ನಾಗಿ ಹಾಕ್ಬಿಟ್ಟು ಅದ್ರ ಮೇಲೆ ಏನು ಮಾವಿನಕಾಯಿ ಇರತ್ತಲ್ವಾ ಅದನ್ನ ಚೆನ್ನಾಗಿ ಹರಡ್ಬಿಟ್ಟು ಒಂದು ದಿನ ಒಣಗಿಸ್ಕೊಂಡ್ರೆ ಆಗೋಯ್ತು. ಇನ್ಸ್ಟೆಂಟ್ ಆಗಿ ನೀವು ಮಾಡ್ತೀರಾ ಅಂತಂದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಒಂದ್ 3 ಚಮಚ ಆಗುವಷ್ಟು ಪುಡಿ ಉಪ್ಪನ್ನ ಹಾಕೊಂಡಿದೀನಿ. ಹಾಗೆ ಒಂದ್ 1/4 ಚಮಚ ಆಗುವಷ್ಟು ಅರ್ಶಿನದ ಪುಡಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಕೈಯಲ್ಲಿ ಉಪ್ಪಿನಕಾಯಿನ ಮಿಕ್ಸ್ ಮಾಡ್ತೀರಾ, ಬಟ್ ನನ್ಗೆ ಏನ್ ಪ್ರಾಬ್ಲಮ್ ಅಂದ್ರೆ ನನ್ ಕೈಯಲ್ಲಿ ಏನಾದ್ರೂ ಉಪ್ಪಿನಕಾಯಿ ಅಥವಾ ಹುಳಿದ್ ಏನಾದ್ರೂ ಮುಟ್ಟಿದ್ರೆ ಬೇಗ ಕೆಟ್ಟ ಹೋಗ್ಬಿಡತ್ತೆ. ಸೊ ಹಂಗಾಗಿ ನಾನು ಕೈ ತಾಗಿಸ್ತಾನೆ ಇಲ್ಲ. ಸೊ ತುಂಬಾ ದಿನ ಬಾಳ್ಕೆ ಬರೋದಿಲ್ಲ. ಸೊ ಹಂಗಾಗಿ ನಾನು ಕೈ ತಾಗ್ಸೋದಿಲ್ಲ, ಬರೀ ಸ್ಪೂನ್ ಅಲ್ಲೇನೆ ಆ ಕಡೆ ಈ ಕಡೆ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಾನು ಏನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ ಸಾಸಿವೆ ಜೀರಿಗೆ, ಅದನ್ನು ಕಂಪ್ಲೀಟ್ ಆಗಿ ಎಷ್ಟ್ ಮಾಡಿ ಇಟ್ಕೊಂಡಿದ್ದೆ ಅದು ಕಂಪ್ಲೀಟ್ ಆಗಿ ಹಾಕೊಂಡಿದೀನಿ. ಮತ್ತೆ ನಾನು 2 ಚಮಚಕ್ಕಿಂತ ಜಾಸ್ತಿ ಅಂದ್ರೆ ದೊಡ್ಡ ಚಮಚದಲ್ಲಿ 2 ಚಮಚ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ತಗೊಂಡಿದ್ದೀನಿ. ಯಾಕೆ ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನೇ ಹಾಕ್ಬೇಕು ಅಂತಂದ್ರೆ ಕಲರ್ ತುಂಬಾನೇ ಚೆನ್ನಾಗ್ ಕೊಡತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ. ಸೊ ಹಂಗಾಗಿ ನೀವು ಹೊರಗಡೆ ಎಲ್ಲ ಉಪ್ಪಿನಕಾಯಿ ತರ್ತೀರಲ್ವಾ, ಅದಕ್ಕೆ ಕಲರ್ ಮಿಕ್ಸ್ ಆಗಿರತ್ತೆ, ಫುಡ್ ಕಲರ್ ನ ಮಿಕ್ಸ್ ಮಾಡಿರ್ತಾರೆ. ಬಟ್ ನಾವು ಮನೆಯಲ್ಲೇ ಕಲರ್ ಆಗಿ ಹಾಕ್ಬೇಕು, ಚೆನ್ನಾಗ್ ಕಾಣಿಸ್ಬೇಕು ಅಂತ ಅಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕಿ, ಅವಾಗ ತುಂಬಾನೇ ಒಳ್ಳೆ ಕಲರ್ ಕಾಣಿಸುತ್ತೆ. ಸೊ ಹಂಗಾಗಿ ಆದಷ್ಟು ಉಪ್ಪಿನಕಾಯಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನೇ ಬಳಸ್ಕೊಳ್ಳಿ, ತುಂಬಾನೇ ರುಚಿಯಾಗಿರತ್ತೆ. ಹಾಗೇನೆ ನೋಡೋದಕ್ಕೂ ಅಷ್ಟೇ ತುಂಬಾನೇ ಚೆನ್ನಾಗ್ ಕಾಣತ್ತೆ. ನಾನು ಉಪ್ಪಿನಕಾಯಿ ಹಾಕ್ತಿರ್ಬೇಕಾದ್ರೆ ಆ ನಡುವೆ ಕರೆಂಟ್ ಕೂಡ ಹೋಗ್ಬಿಡ್ತು. ನೀವು ನೋಡ್ಬೋದು, ಮುಂದೆ ಗೊತ್ತಾಗತ್ತೆ ಎಷ್ಟು ರೆಡ್ ಆಗಿದೆ ಇದು ಅಂತ. ಕರೆಂಟ್ ಹೋಗಿದ್ದ ಟೈಮಲ್ಲಿ ಕೂಡ ನಾನು ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟಿದೀನಿ, ಯಾಕಂದ್ರೆ ನಿಮ್ಗೆ ಕಲರ್ ಗೊತ್ತಾಗ್ಬೇಕಲ್ವಾ. ಸೊ ಹಂಗಾಗಿ ಇವಾಗ ನೋಡಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೀನಿ. ಇದನ್ನ ಒಂದ್ 2 ದಿನ ಬಿಟ್ರಿ ಅಂತ ಅಂದ್ರೆ ಫುಲ್ಲು ಅದ್ರದ್ದು ರಸ ಗ್ರೇವಿ ಎಲ್ಲ ನೀಟಾಗಿ ಆಗ್ಬಿಡತ್ತೆ ಅದು. ಸೊ ಇವಾಗ ಸ್ವಲ್ಪ ಡ್ರೈ ಡ್ರೈ ಕಾಣಿಸ್ತಾ ಇದ್ರುನು ಒಂದ್ 2 ದಿನ ಬಿಟ್ರೆ ಕರೆಕ್ಟ್ ಆಗಿ ಆಗ್ಬಿಟ್ಟಿರತ್ತೆ. ನೋಡ್ತಾ ಇರ್ಬೋದು ಎಷ್ಟು ರೆಡ್ ಆಗಿದೆ ಅಂತ. ಸೊ ಹಾಗಾಗಿ ನಾವು ಮನೆಯಲ್ಲಿ 1 kg ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಗೇನೆ ಮಾಮೂಲಿ ಖಾರ ಮೆಣಸಿನ್ಕಾಯಿ ಕೂಡ ಪುಡಿ ಮಾಡಿಸಿಟ್ಕೊಂಡ್ಬಿಡ್ತೀವಿ. ಯಾಕೆ ಅಂತಂದ್ರೆ ಈ ತರ ಟೈಮ್ ಏನಾದ್ರೂ ಚಿಕನ್ ತಂದೂರಿ ಆಗಿರ್ಬೋದು, ಇಲ್ಲ ಅಂತಂದ್ರೆ ಈ ರೀತಿ ಉಪ್ಪಿನಕಾಯಿ ಹಾಕೊಳ್ತೀವಲ್ವಾ, ಅವಾಗ ಚೆನ್ನಾಗಿರತ್ತೆ ಅನ್ಬಿಟ್ಟು ಅಷ್ಟೇನೆ. ನೀವು ಉಪ್ಪಿನಕಾಯಿನ ಮಾಡ್ಬೇಕಾದ್ರೆ ಆದಷ್ಟು ಕೈನ ತಾಕ್ಸೋದಕ್ ಹೋಗ್ಬೇಡಿ, ಸ್ಪೂನಿಂದನೋ ಅಥವಾ ಸೌಟಿಂದನೋ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾ ದಿನಗಳ ಕಾಲ ಬಾಳ್ಕೆ ಬರತ್ತೆ. ಸೊ ಹಂಗಾಗಿ ಇಷ್ಟೇನೆ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿ ಅಂತ ಅಂದ್ರೆ ಇಷ್ಟೇನೆ ಮಾಡೋದು. ಎಲ್ಲಾ ಕಡೆನೂ ಇದೇ ರೀತಿನೇ ಮಾಡೋದು. ಬಟ್ ಏನಂದ್ರೆ ನಾವ್ ಇದನ್ನ ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಟ್ರೇನೆ ಅದು ಮಾವಿನಕಾಯಿ ಎಲ್ಲ ಚೆನ್ನಾಗಿ ಕರಗ್ಬೇಕು. ಅವಾಗ ಮಾತ್ರನೇ ನಮ್ಗೆ ಆ ಫ್ಲೇವರು, ಆ ಟೇಸ್ಟು ಎಲ್ಲಾನು ಬರೋದು. ಸೊ ತಕ್ಷಣಕ್ಕೆ ನೋಡಿ ಡ್ರೈ ಡ್ರೈ ಆಗಿದೆ ಅಂತ ಇನ್ನೇನೇನೋ ಮಿಕ್ಸ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದ್ 2-3 ದಿನ ಇಟ್ರೆ ನಿಮ್ಗೇನೆ ವ್ಯತ್ಯಾಸ ಗೊತ್ತಾಗತ್ತೆ. ಇನ್ನು ನೀವು ಒಂದ್ ವಾರ ಇಟ್ರಿ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಉಪ್ಪಿನಕಾಯಿ ಹೇಗ್ ಬೇಕು ಹಾಗೆ ರೆಡಿ ಆಗಿರತ್ತೆ. ಸೊ ಈ ಉಪ್ಪಿನಕಾಯಿನ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಇನ್ನೇನು ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮನೆಯಲ್ಲಿ ಎಲ್ರು ಕೂಡ ಮಾವಿನಕಾಯಿ ತರ್ತಾ ಇರ್ತೀರಾ. ಸೊ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ಸ್ಟೆಂಟ್ ಆಗಿ ಬೇಕು ಅಂದ್ರೂನು ಆಗತ್ತೆ, ಇಲ್ಲ ನಾವು ತುಂಬಾ ದಿನಗಳು ಇಟ್ಕೊಂಡ್ ತಿಂತೀವಿ ಅಂದ್ರೂನು ಕೂಡ ಇದು ಆಗತ್ತೆ. ಸೊ ಆದಷ್ಟು ಈ ರೀತಿ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿನ ಮನೆಯಲ್ಲಿ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೇನೆ ಯಾರಾದ್ರೂ ಹೊಸಬ್ರು ನಮ್ ಚಾನೆಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಉಪ್ಪಿನಕಾಯಿನ ಸ್ಟೋರ್ ಮಾಡ್ಬೇಕಾದ್ರೆ ಆದಷ್ಟು ಗಾಜಿನ ಬಾಟ್ಲುಗಳಿರ್ತಾವಲ್ವಾ, ಅಂದ್ರೆ ಏರ್ ಟೈಟ್ ಕಂಟೈನರ್ಗಳು ಇರ್ತಾವಲ್ವಾ, ಅದ್ರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.